Dharmasthala ದಲ್ಲಿ ಭೀತಿಗೊಳಿಸುವಂತಹ ಶವ ಹೂತ ಪ್ರಕರಣ ತನಿಖೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಪೊಲೀಸ್ ಮತ್ತು ಎಸ್ ಐ ಟಿ ತಂಡ ನೇತ್ರಾವತಿ ನದಿ ಕಡೆ ಸ್ನಾನಘಟ್ಟದ ಸಮೀಪ ಇನ್ನಷ್ಟು ಶಂಕಿತ ಪ್ರದೇಶಗಳನ್ನು ಅಗೆಯೋದಕ್ಕೆ ಪ್ರಾರಂಭ ಮಾಡಿದೆ. ಮೊದಲನೇ ದಿನ ಯಾವುದೇ ಶಾಕ್ ನೀಡುವಂತಹ ಸಾಕ್ಷಿಗಳು ಲಭ್ಯ ಆಗದೇ ಇದ್ದರೂ ತನಿಖಾ ತಂಡ ಹಿಂಜರಿಯದೆ ತಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಮೊದಲ ಎರಡು ಪಾಯಿಂಟ್ಗಳಲ್ಲಿ ಶೋಧನೆಯಿಂದ ಯಾವುದೇ ಶವದ ಅವಶೇಷ ಅಥವಾ ಪ್ರಮುಖ ಕುರುಹು ಸಿಕ್ಕಿಲ್ಲ. ಇದರ ನಡುವೆ ಇಂದು ಮೂರನೇ ಸ್ಥಳಕ್ಕೆ ತಂಡ ಸಾಗಿದ್ದು, ಸುಮಾರು ಆರು ಅಡಿಗೂ ಹೆಚ್ಚು ಆಳದ ಗುಂಡಿ ತೋಡಲಾಗ್ತಾ ಇದೆ. ಈ ಸ ಈ ಸ್ಥಳದಲ್ಲಿ ಉತ್ತರ ಭಾರತೀಯ ಕಾರ್ಮಿಕರನ್ನು ಬಳಸಿಕೊಂಡು ಕಾರ್ಯಾಚರಣೆ ನಡೀತಾ ಇದೆ. ಶೀಘ್ರದಲ್ಲೇ ಸ್ಪಷ್ಟನೆ ದೊರೆಯುವ ನಿರೀಕ್ಷೆ ಇದೆ. ಈ ಸ್ಥಳಗಳೆಲ್ಲವೂ ಅನಾಮಿಕವಾಗಿ ದೂರು ನೀಡಿದ ವ್ಯಕ್ತಿಯು ಗುರುತಿಸಿ ಹೇಳ್ತಾ ಇದ್ದು, ಪೊಲೀಸರ ಭದ್ರತೆಯೊಂದಿಗೆ ಅವರು ಕೂಡ ಸ್ಥಳದಲ್ಲೇ ಉಪಸ್ಥಿತರಿದ್ದಾರೆ. ಟೋಟಲ್ ಹದಿಮೂರು ಶಂಕಿತ ಸ್ಥಳ ಗುರುತಿಸಲ್ಪಟ್ಟಿದ್ದು, ಪ್ರತಿಯೊಂದು ಪ್ರದೇಶಕ್ಕೂ ಸೂಕ್ತ ಬಂದೋಬಸ್ತ್ ಒದಗಿಸಲಾಗಿದೆ. ವಿವಿಧ ಅಧಿಕಾರಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಅರಣ್ಯ, ಕಂದಾಯ, ಆಂತರಿಕ ಭದ್ರತಾ ದಳ, F S L, S I T ಹಾಗೂ ಸ್ಥಳೀಯ ಪೊಲೀಸರು ಈ ಕಾರ್ಯದಲ್ಲಿ ಸಕ್ರಿಯರಾಗಿದ್ದಾರೆ. ಈ ಶೋಧನೆಯ ಬಗ್ಗೆ ಕೆಲವು ತಾಂತ್ರಿಕ ವಿವರಣೆಗಳನ್ನು ಹೇಳಬೇಕು ಅಂತ ಅಂದರೆ, ಮೊದಲನೇ ಹಂತದಲ್ಲಿ ಸ್ಥಳೀಯ ಕಾರ್ಮಿಕರ ಸಹಾಯದಿಂದ ಶೋಧನೆ ಆರಂಭವಾಯಿತು. ನಂತರ ಮಿನಿ ಹಿಟಾಚಿ ಬಳಕೆ ಕೂಡ ಮುಂದಾಗಿದ್ದರು. ಎರಡು ದಿನಗಳ ಶೋಧನೆಗಳ ಬಳಿಕ ಎಂಟು ಅಡಿ ಆಳದ ಗುಂಡಿವರೆಗೂ ಅಗೀಲಾಯಿತು. ಆದರೆ ಆ ಗುಂಡಿಗಳಲ್ಲಿ ಯಾವುದೇ ಅಸ್ಥಿಗಳ ಪತ್ತೆ ಆಗಿಲ್ಲ ಮತ್ತು ನೆಲದ ತೇವಾಂಶ, ಮೇಲಿಂದ ಕುಸಿಯೋ ಮಣ್ಣು ಮತ್ತು ಕಲ್ಲುಗಳ ಅಗೆತ ಕಾರ್ಯಕ್ಕೆ ಕಲ್ಲುಗಳು ಮತ್ತು ಮಣ್ಣು ಕುಸಿತಾ ಇದ್ದಿದ್ದರಿಂದ ಕಾರ್ಯಕ್ಕೆ ಸ್ವಲ್ಪ ತೊಂದರೆ ಆಯಿತು. ಶೋಧನೆ ವೇಳೆ ಶ್ವಾನದಳ ಕೂಡ ಸ್ಥಳಕ್ಕೆ ಕರೆಸಲಾಯಿತು. ಆದರೆ ಅಂಧಕಾರದ ಕಾರಣ, ಅಂದರೆ ಬೆಳಕು ಕಡಿಮೆ ಇದ್ದ ಕಾರಣ ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ದೂರುದಾರನ ತೋರಿಕೆಗೆ ಅನುಗುಣವಾಗಿ ನೇತ್ರಾವತಿ ನದಿ ತೀರ, ಅಜಿಕುರಿ ರೋಡ್, ಕನ್ಯಾಡಿ ಮತ್ತು ಇತರ ಪ್ರದೇಶಗಳಲ್ಲಿ ಪರಿಶೀಲನೆ ನಡೀತಾ ಇದೆ. ಈ ಎಲ್ಲ ಸ್ಥಳಗಳಲ್ಲಿ ಎ ಎನ್ ಎಫ್ ತಂಡದ ಮೂವತ್ತು ಸಿಬ್ಬಂದಿಗಳನ್ನು ಒಳಗೊಂಡ ಭದ್ರತಾ ವ್ಯವಸ್ಥೆ ಜಾರಿಗೆ ಬಂದಿದೆ. ಎಸ್ ಐ ಟಿ ತಂಡ ಮುಂದಿನ ದಿನಗಳಲ್ಲಿ ಉಳಿದ ಸ್ಥಳಗಳ ಅಗೆತ ಕಾರ್ಯ ಕೈಗೆತ್ತಿಕೊಳ್ಳಲಿದೆ ಎಂದು ಮೂಲಗಳು ತಿಳಿಸಿವೆ. ಮಂಗಳೂರು ಕೆಎಂಸಿ ಆಸ್ಪತ್ರೆಯಿಂದ ಎಕ್ಸ್ಪೀರಿಯನ್ಸ್ಡ್ ಡಾಕ್ಟರ್ ಸ್ಥಳಕ್ಕೆ ಆಗಮಿಸಿ ಪ್ರಾಥಮಿಕ ಮೆಡಿಕಲ್ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾವುದೇ ಶವ ಅಥವಾ ಮಾನವ ಅವಶೇಷ ಸಿಕ್ಕಿ ಸಿಕ್ಕಲ್ಲಿ ಸ್ಥಳದಲ್ಲಿಯೇ ಪ್ರಾಥಮಿಕ ಪರಿಶೀಲನೆ ನೆರವೇರಿಸಲಾಗುತ್ತೆ. ಈ ಪ್ರಕರಣ ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲದೆ ದೇಶದ ಮಟ್ಟದಲ್ಲೂ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎಲ್ಲರ ದೃಷ್ಟಿಕೋನಗಳಿಂದ ನ್ಯಾಯ, ಪಾರದರ್ಶಕತೆ ಮತ್ತು ಜನರ ಪ್ರಭುತ್ವವನ್ನು ಕಾಪಾಡೋದು ಮಹತ್ವದ್ದಾಗಿದೆ.
ಇದೊಂದು ತೀವ್ರ ಸಂವೇದನಾಶೀಲ ವಿಚಾರ ಆಗಿರೋದ್ರಿಂದ ಸರ್ಕಾರ ಮತ್ತು ತನಿಖಾ ಸಂಸ್ಥೆಗಳ ನಿಷ್ಠೆ ಮತ್ತು ಗಂಭೀರತೆ ಇಂದಿನ ಘಟನೆಗಳ ತಿರುಳನ್ನು ಬದಲಾಯಿಸುತ್ತೆ.